ಇವತ್ತು ಮಂಡಿ ನೋವಿಗೆ ಒಳ್ಳೆಯ ಒಂದು ಮನೆಮದ್ದನ್ನು ತೋರಿಸ್ಕೊಡ್ತೀನಿ ನೋಡಿ. ನಮ್ಮ ಹಳ್ಳಿ ಕಡೆಯಲ್ಲಿ ಎಲ್ಲ ಮಂಡಿ ನೋವು, ಸೊಂಟ ನೋವು, ಅದೇ ರೀತಿ ಬೆನ್ನು ನೋವಿಗೆಲ್ಲ ಈ ಮನೆಮದ್ದನ್ನು ನಾವು ಮಾಡ್ತೀವಿ. ಅದಕ್ಕೆ ನಮಗೆ ಬೇಕಾದ್ದು ಎಕ್ಕದ ಎಲೆ. ಒಂದು 2-3 ಎಕ್ಕದ ಎಲೆಯನ್ನು ತಗೊಂಡಿದ್ದೀನಿ. ಈ ಎಲೆಯನ್ನು ಒಂದು ಸೈಡಿಗೆ ಇಡೋಣ. ಇನ್ನು ಇದು ಸ್ವಲ್ಪ ಅಗಲವಾದ ಒಂದು ಪಾತ್ರೆ ತಗೊಂಡು ಈ ಪಾತ್ರೆಗೆ ಒಂದು ಲೋಟ ನೀರನ್ನು ಹಾಕಿ ಈ ನೀರನ್ನು ಚೆನ್ನಾಗಿ ಕುದಿಸಬೇಕು. ನಾನಿವಾಗ ಈ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟು ನೀರನ್ನು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ನೀರು ಕುದೀಲಿಕ್ಕೆ ಸ್ಟಾರ್ಟ್ ಆದಾಗ ನಾವು ತೆಗೆದಿಟ್ಟಿರುವ ಎಕ್ಕದ ಎಲೆ ಇದೆಯಲ್ಲ, ಇದೇ ರೀತಿ ಎಲೆಯನ್ನು ನೀರಿಗೆ ಇಡಬೇಕು. ಕುದೀತಾ ಇರುವ ನೀರಿಗೆ ಇಡಬೇಕು. ನಾನೀಗ 3 ಎಲೆ ಇಟ್ಟಿದ್ದೀನಿ. ನಿಮ್ಮ ಹತ್ರ ಜಾಸ್ತಿ ಎಲೆ ಇಲ್ಲ ಅಂದರೆ 1 ಅಥವಾ 2 ಆದರೂ ಆಗುತ್ತೆ. ಒಂದು ಸೈಡ್ ಒಂದು 5 ನಿಮಿಷ ಕುದಿದು ಆದಮೇಲೆ ಈ ಎಲೆಯನ್ನು ಮಗಿಚಿಟ್ಟು ಇನ್ನೊಂದು ಸೈಡು ಒಂದು 5 ನಿಮಿಷ ಮುಚ್ಚಿಟ್ಟು ಕುದಿಸಬೇಕು. 5 ನಿಮಿಷ ಆದ ತಕ್ಷಣ ಇದನ್ನು ತೆಗೆದು ಸ್ಟವನ್ನು ಆಫ್ ಮಾಡಿ ಇದನ್ನು ಮುಚ್ಚಿ ಒಂದು ಸೈಡಿಗೆ ಇಡೋಣ. ತುಂಬ ತಣ್ಣಗಾಗಬಾರ್ದು, ಚೆನ್ನಾಗಿ ಕುದೀತಾ ಇದೆ. ಆ ನೀರೆಲ್ಲ ಸ್ವಲ್ಪ ಗ್ರೀನ್ ಕಲರಿಗೆ ಬರುತ್ತೆ. ಇನ್ನು ಇದನ್ನು ತೆಗೆದು ಒಂದು ಸೈಡಿಗೆ ಇಡೋಣ. ಇನ್ನು ಆಮೇಲೆ ನಮಗೆ ಬೇಕಾದ್ದು ಎಳ್ಳೆಣ್ಣೆ, ಅಥವಾ ನಮ್ಮ ಕಡೆಯಲ್ಲೆಲ್ಲ ಅಂಗಡಿಯೆಲ್ಲ ನೋವಿನ ಎಣ್ಣೆ ಅಂತ ಸಿಗುತ್ತೆ. ಆ ಥರ ನೋವಿನ ಎಣ್ಣೆ ಆದರೂ ಆಗುತ್ತೆ. ನಿಮ್ಮ ಹತ್ರ ಆ ನೋವಿನ ಎಣ್ಣೆ ಇಲ್ಲ ಅಂದರೆ ಎಳ್ಳೆಣ್ಣೆ ಆದರೂ ಆಗುತ್ತೆ. ಇದರ ಎರಡರಲ್ಲಿ ಯಾವುದಾದ್ರೂ ಒಂದು ಎಣ್ಣೆಯನ್ನು ತೆಗೆದಿಟ್ಕೊಳ್ಳಿ. ಇನ್ನು ಒಂದು ಟವಲ್ ಅಥವಾ ಕಾಟನ್ ಬಟ್ಟೆಯನ್ನು ಇದೇ ರೀತಿ ಸುತ್ತಿ ನಮಗೆ ಅದನ್ನು ಬಿಸಿ ತಾಗಿಸಲಿಕ್ಕೆ ಆಗುವಾಗೆ ಆ ಬಟ್ಟೆಯನ್ನು ಫೋಲ್ಡ್ ಮಾಡಿ ಇಟ್ಕೋಬೇಕು. ಇನ್ನು ನೋಡಿ, ನಮ್ಮದು ಎಲೆ ಇವಾಗ ಜಾಸ್ತಿ ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿ ಬಿಸಿ ಇರಬೇಕು. ಆ ನೀರಿನಿಂದ ಆ ಎಲೆಗಳನ್ನೆಲ್ಲ ತೆಗೆದು ಸೈಡಿಗಿಡೋಣ. ಇನ್ನು ಉಳಿದಿರುವ ನೀರನ್ನು ಮುಚ್ಚಿ ಸೈಡಿಗೆ ಇಡುವ. ಇನ್ನು ನಾವು ತೆಗೆದಿಟ್ಟಿರುವಂತಹ ಎಳ್ಳೆಣ್ಣೆ ಅಥವಾ ನೋವಿನ ಎಣ್ಣೆ, ಇದೆರಡರಲ್ಲಿ ಯಾವುದಾದ್ರೂ ಸ್ವಲ್ಪ ಎಣ್ಣೆಯನ್ನು ಈ ಎಲೆ ಮೇಲೆ ಹಾಕಿ ಚೆನ್ನಾಗಿ ಇದೇ ರೀತಿ ಎಲೆಯಲ್ಲಿ ಎಣ್ಣೆಯನ್ನು ಹಚ್ಚಬೇಕು. ಇನ್ನು ನಮಗೆ ಎಲ್ಲಿ ನೋವಿದೆಯೋ, ಇವಾಗ ಬೆನ್ನು ನೋವಾದರೆ ಬೆನ್ನಲ್ಲಿ, ಅಥವಾ ಸೊಂಟ ನೋವಾದರೆ ಅಲ್ಲಿ, ಮಂಡಿ ನೋವಾದರೆ ಅಲ್ಲಿ, ಎಲ್ಲಿಯೋ ಅಲ್ಲಿ ಈ ಎಲೆಯನ್ನು, ಎಣ್ಣೆಯನ್ನು ಹಚ್ಚಿದ ಎಲೆಯನ್ನು ಇಟ್ಟು ಸ್ವಲ್ಪ ಹೊತ್ತು ಇದೇ ರೀತಿ ಪ್ರೆಸ್ ಮಾಡಿ ನಾವು ಒಂದು ಬಟ್ಟೆಯನ್ನು ಸುತ್ತಿ ಇಟ್ಟಿದ್ದೀವಲ್ಲ, ಆ ಬಟ್ಟೆಯನ್ನು ನೀರು, ಈ ಎಲೆಯನ್ನು ನಾವು ಕಾಯಿಸಿದ ನೀರಿದೆಯಲ್ಲ, ಬಿಸಿ ಇರಬೇಕು ನೀರು, ತಣ್ಣಗಾಗಬಾರ್ದು. ಬಿಸಿ ಇರುವ ನೀರಲ್ಲಿ ಈ ಬಟ್ಟೆಯನ್ನು ಇದೇ ರೀತಿ ಮುಳುಗಿಸಿ ಇನ್ನು ಎಲ್ಲಿ ನಮ್ಮದು ನೋವಿದೆಯೋ ಆ ಎಲೆಯ ಮೇಲ್ಗಡೆಯಿಂದ ಇದೇ ರೀತಿ ಸ್ವಲ್ಪ ಬಿಸಿಯನ್ನು ತಾಗಿಸಬೇಕು. ಹೀಗೇ ಲೈಟಾಗಿ ಪ್ರೆಸ್ ಮಾಡ್ತಾ ಬಿಸಿಯನ್ನು ತಾಗಿಸಿ ಮೆಲ್ಲ ಮೆಲ್ಲ ಇದೇ ರೀತಿ ಮಸಾಜ್ ಮಾಡ್ತಾ ಇದ್ದು ಒಂದು 10 ನಿಮಿಷ ಇದೇ ರೀತಿ ಮಾಡಬೇಕು. ದಿನಕ್ಕೆ 2 ಸರ್ತಿ ಮಾಡಬೇಕು. ಒಂದು 3 ದಿನ ಮಾಡಿದ ತಕ್ಷಣ ಮಂಡಿ ನೋವೆಲ್ಲ ಚೆನ್ನಾಗಿ ಕಮ್ಮಿ ಆಗುತ್ತೆ. ಟ್ರೈ ಮಾಡಿ.